ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ದನ. ಗೊತ್ತೇ ಇರುತ್ತೆ, ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಕಂಪ್ಲೀಟ್ ಆಗಿ ನಾನು ಬೆಳಿಗ್ಗೆನೆ ಹೇಳಿದ್ದೆ, ಈ ರೀತಿ ಒಂದು ಟಾಸ್ಕ್ ಇರುತ್ತೆ. ಆ ಟಾಸ್ಕ್ ಅಲ್ಲಿ ಆಲ್ಮೋಸ್ಟ್ ಆಲು ಗಿಲ್ಲಿಗೆ ಮತ್ತು ಅಶ್ವಿನಿ ಮೇಡಮ್ ಅವರಿಗೆ ತುಂಬಾ ಎಲ್ಲ ಕಾರ್ಡ್ಸ್ ಎಲ್ಲ ಹಾಕ್ತಾರೆ ಕುತಿಯಲ್ಲ ಅಂತ. ಓಕೆ, ಹಾಕಿದ್ದಾರೆ ಅಂದ್ರೆ ಆ ಟಾಸ್ಕ್ ಇರುತ್ತೆ, ಕಂಪಲ್ಸರಿ ಯಾರಿಗೊಬ್ರು ಕೊಡ್ಲೇಬೇಕು, ಮಾತಾಡ್ಲೇಬೇಕು. ಕೊಡೋ ತಪ್ಪಲ್ಲ, ಆದ್ರೆ ಅವ್ರು ಕೊಟ್ಟಿರೋ ರೀಸನ್ಸ್ ಇರ್ತಾವಲ್ಲ, ಆ ರೀಸನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಹೊರಗಡೆ ನೋಡೋ ಪ್ರೇಕ್ಷಕರಿಗಾಗ್ಲಿ, ವೀಕ್ಷಕರಿಗಾಗ್ಲಿ, ಆಡಿಯನ್ಸ್ಗಾಗ್ಲಿ. ಯಾಕೆ ಅಂದ್ರೆ ನಮ್ಮ ರಾಶಿಕ್ ಅವರು ಒಂದು ಕೊಡ್ತಾರೆ ಏನಂತ, ಗಿಲ್ಲಿ ಅವ್ರು ಅರ್ಥಹೀನ ಅಂತೆ, ಅವ್ರ ಹತ್ರ ಮಾತಾಡದೆ ವೇಸ್ಟು, ಅವ್ರ ಹತ್ರ ಮಾತಾಡಬಾರ್ದು, ಮಾತಾಡಿದ್ರು ವೇಸ್ಟು, ಅರ್ಥಹೀನ ಅಂತ ಒಂದು ಕೊಡ್ತಾರೆ. ಕೊಡೋದ್ರಲ್ಲಿ ತಪ್ಪಿಲ್ಲ, ಆದ್ರೆ ಫಸ್ಟ್ ಆಫ್ ಆಲ್ ಅವ್ರು ಗಿಲ್ಲಿ ಹತ್ರ ಯಾವಾಗ ಮಾತಾಡಿದ್ದಾರೆ, ಯಾವಾಗ ಮಾತಾಡಿಲ್ಲ, ಏನ್ ಕಾನ್ವರ್ಸೇಷನ್ ಆಗಿದೆ ಅನ್ನೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದ್ ಬಿಟ್ಬಿಟ್ಟು ಸುಮ್ನೆ ಸಿಕ್ಕಿದ್ದಾರೆ ಅಂತೇಳಿ ಏನೋ ಮಾಡ್ತಾರೆ ಅಂತೇಳಿ ಕೊಟ್ರೆ ಹೊರಗಡೆ ವೀಕ್ಷಕರ ದೃಷ್ಟಿಲಿ ನಿಮ್ಮ ಒಂದು ವರಸ್ಟ್ ಪರ್ಫಾರ್ಮೆನ್ಸು ಕ್ಲೀನ್ ಆಗಿ ಅರ್ಥಾಗ್ತಾ ಇರುತ್ತೆ. ಇಲ್ಲಿ ಮುಖ್ಯವಾಗಿ ರಾಶಿಕ್ ಅವರು ಅರ್ಥಹೀನ ಅಂತ ಹೇಳ್ಬೋದು. ಕೇವಲ ಅಲ್ಲಿ ರಿಷಾ ಹತ್ರ ಕುತ್ಕೊಂಡು ಬ್ಯಾಕ್ ಬಿಚ್ಚಿಗೆ ಮಾಡೋದಲ್ಲ, ಬೆನ್ನಿಂದ ಕುತ್ಕೊಂಡು ಒಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡೋದು, ಕಾವ್ಯನ ಗಿಲ್ಲಿನ ಹೇಗ್ ಸಪ್ರೇಟ್ ಮಾಡ್ಬೇಕು, ಹೇಗ್ ದೂರ ಮಾಡ್ಬೇಕು, ಅವ್ರಿಬ್ರ ಜೊತೆ ಹೇಗ್ ಬ್ರೇಕಪ್ ಮಾಡ್ಬೇಕಂತ ಪ್ಲಾನ್ ಮಾಡೋದಲ್ಲ. ಫಸ್ಟ್ ಆಫ್ ಆಲ್ ಆಟ ಆಡೋದ್ ಕಲಿಬೇಕು. ಅದ್ ಬಿಟ್ಬಿಟ್ಟು ಏನೋ ಒಂದು ವೇದಿಕೆ ಸಿಕ್ಕೈತೆ, ಏನೋ ಒಂದು ಅವಕಾಶ ಸಿಕ್ಕೈತೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಅರ್ಥಹೀನ ಮಾತಾಡೋದು ವೇಸ್ಟ್ ಅಂತ ಅನ್ಕೊಟ್ರೆ ಹೊರಗಡೆ ಜನ ತುಂಬಾ ಚೆನ್ನಾಗಿ ನೋಡ್ತಾರೆ. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಕಂಪ್ಲೀಟ್ ಆಗಿ ಮಾತಾಡ್ಬೇಕಾಗಿದ್ದು, ರಾಶಿಕಾ ಮಾತಾಡದೆ ಮೂವರ ಹತ್ರ, ಒಂದು ಅಶ್ವಿನಿ ಗೌಡ ಹತ್ರ, ಒಂದು ರಿಷಾ ಹತ್ರ, ಇನ್ನೊಂದು ಬಂದ್ಬಿಟ್ಟು ನಮ್ಮ ಸೂರಜ್ ಹತ್ರ. ಸೂರಜ್ ಹತ್ರ ಈಗ ಸ್ವಲ್ಪ ಕನ್ವರ್ಸೇಷನ್ ಸ್ಟಾರ್ಟ್ ಆಗಿದೆ. ಆದ್ರಿಂದ ಯಾರಿಗಾದ್ರೂ ಏನಾದ್ರು ಕೊಡ್ಬೇಕಾದ್ರೆ ಆಲೋಚನೆ ಮಾಡಿ ಕೊಡ್ಬೇಕು. ಅರ್ಥ ಏನಂತ ಹೇಳ್ದ ಹೇಳಿ ಹೇಳಿ ಹೇಳಿದೆ ನೋಡಿ, ತುಂಬಾ ವರಸ್ಟ್ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ, ಅಂದ್ರೆ ಎಲ್ಲರಿಗೂ ಇಬ್ಬರಿಗೆ ಜಾಸ್ತಿ ಹೆವಿ ಬೀಳುತ್ತೆ ಅಂತ. ನಮ್ಮ ಚಂದ್ರಣ್ಣ ಕೂಡ ತುಂಬಾ ಬಿದ್ದಂಗಿದೆ. ಆ ದಂಡ ಪಿಂಡ ಅಂತ ನಮ್ಮ ಸ್ಪಂದನರು ಕೊಟ್ಟಿದ ಕೊಟ್ಟಿದ್ದಾರೆ ಅನ್ಸುತ್ತೆ. ಸೊಕ್ಕು ಅಂತ ಅಶ್ವಿನಿ ಗೌಡರು ಕೊಟ್ಟಿದ್ದಾರೆ, ಅದು ಕರೆಕ್ಟೇ ಇದೆ, ಕರೆಕ್ಟಾಗಿ ಸೂಟ್ ಆಗಿದೆ. ಇನ್ನ ಧ್ರುವ ಅಂತವ್ರು ಅತಿರೇಕ ಅಂತ ಕೊಡ್ತಾರೆ ಗಿಲ್ಲಿ ಅವರಿಗೆ, ಅದು ಓಕೆ ಸೆಟ್ ಆಗುತ್ತೆ. ಯಾಕಂದ್ರೆ ಕೆಲವು ಸಲ ಗಿಲ್ಲಿ ಸ್ವಲ್ಪ ಅತಿರೇಕ ಮಾಡ್ತಾನೆ ಆ ವಿಷಯಗಳಲ್ಲಿ. ಓಕೆ, ಅವ್ರ ರೀಸನ್ಸ್ ಆಗಿರ್ಬೋದು, ಅವ್ರದ್ದು ಒಂದಾಗಿರ್ಬೋದು, ಚೆನ್ನಾಗಿದೆ. ಬಟ್ ರಾಶಿಕಾ ಕೊಟ್ಟಿದ್ದು ಮಾತ್ರ ತುಂಬಾ ಆ ಮ್ಯಾಚ್ ಆಗಲ್ಲ. ಅಟ್ಲೀಸ್ಟ್ ಗಿಲ್ಲಿ ಹತ್ರ ಮಾತೇ ಆಡಲ್ಲ ಅಂಥದ್ರಲ್ಲಿ ಇವ್ರು ಹೋಗಿ ನಾನು ಅರ್ಥಹೀನ, ಮಾತಾಡೋ ವೇಸ್ಟು, ಮಾತಾಡಲ್ಲ, ನಿಮ್ಮನ್ನ ಯಾರು ಮಾತಾಡಂತಾರ ಅಂತ ಕೆಲವು ಪ್ರಶ್ನೆಗಳು ಉದ್ಭವ ಆಗ್ತವೆ. ಆ ರೀತಿ ಇದೆ. ಮತ್ತೆ ಇದ್ರ ಬಗ್ಗೆ ರಾಶಿಕಾ ಕೊಟ್ಟಿರೋ ಅರ್ಥಹೀನದ ಬಗ್ಗೆ ನೀವೇನ್ ಹೇಳ್ತೀರಾ ಕಮೆಂಟ್ ಮಾಡಿ. ಹಾಗೇನೆ ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತೆ.